ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹಾ, ಹೇಳಿ ಸರ್.
ಇದೊಂದು ಈಚರ್ ಒಂದು ಗಾಡಿ ಕಳಿಸ್ಕೊಡಿದ್ರಲ್ಲ?
ಹಾ, ಹೌದು.
ಎಷ್ಟು ಮಾಡಲ್ ಇದು ಗಾಡಿ?
ಇದು ಎರಡ್ ಸಾವಿರದ ಹನ್ನೆರಡು.
ಓನರ್ಶಿಪ್ ಎಷ್ಟೈತನ ಇದು?
Ownership first ownership.
Documents ಎಲ್ಲ ರನ್ನಿಂಗ್ ಇದೆ ಗಾಡಿದು?
ಹಾ, ಡಾಕ್ಯುಮೆಂಟ್ ರನ್ನಿಂಗ್. ನಮಸ್ತೆ ಸರ್. ರನ್ನಿಂಗ್ ಇದೆ ಸರ್.
ಹ್ಮ್ ಯಾವ್ದು ಲೆವೆನ್ ಟ್ವೆಲ್ ಲೆವೆನ್ ಟೆನ್ ಇದು?
ಲೆವೆನ್ ಫೋರ್ಟೀನ್ ಸರ್ ಅದು.
ಲೆವೆನ್ ಫೋರ್ಟೀನಾ?
ಹಾ, ಫೋರ್ಟೀನ್.
ಲೆವೆನ್ ಟೆನ್ ಅಂತ ಐತಲ್ಲ ಗಾಡಿ ಬೆಡ್ಜಿಂಗ್?
ಅದು ಮುಂದೆ ಅದು ಲೆವೆನ್ ಟೆನ್ ಅಂತ ಬರ್ಸಿದ್ದಾರೆ ಅಷ್ಟೇ. ಅದು ಟೋಲ್ ಗೇಟ್ ಮೊದ್ಲು ಇದಿತ್ತಲ್ಲ, ಅವಾಗಲೇ ಚೇಂಜ್ ಮಾಡಿದ್ರು ಅದು.
ಹಾಂ ಹಾಂ
ಇವಾಗ ಫಸ್ಟ್ ಆಗಿದೆ ಆಗಿದೆಲ್ಲ, ಅದೇನ್ ಚೇಂಜ್ ಮಾಡಕ್ ಬರ್ತದೆ.
ಹ್ಮ್ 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 ಲೋನ್ ಇಲ್ಲ ಅಲ್ಲ ಗಾಡಿ ಮೇಲೆ?
ಹ್ಮ್ ಲೋನ್ ಏನಿಲ್ಲ, ಕ್ಲಿಯರ್ ಇದೆ ಗಾಡಿ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಗಾಡಿ ರನ್ನಿಂಗ್ ಒಂದ್ ಲಕ್ಷ ಎಪ್ಪತ್ನಾಲ್ಕು ಸಾವಿರ ಆಗಿದೆ.
ಇಂಜಿನ್ ಕಂಡೀಷನ್ ಚೆನ್ನಾಗಿದೆಯಾ?
ಹಾ, ಚಲೋ ಇದೆ ರೀ. ಇನ್ನ ಸೀಲ್ಡ್ ಇಂಜನ್, ಏನ್ ಓಪನ್ ಮಾಡಿಲ್ಲ.
ಹ್ಮ್ ಇದು ಟೈರ್ಗಳು?
ಅದೇ ಟೈರ್ಗಳು ಒಂದ್ ಐವತ್ ಪರ್ಸೆಂಟ್ ಐತ್ರಿ ಎಲ್ಲ.
ಐದು ಪರ್ಸೆಂಟ್ ಇದಾವೆ?
ಹಾ.
ಎಷ್ಟು ಕೊಡ್ತದೆ ನಮ್ಮ ಮೈಲೇಜ್ ಗಾಡಿ ಇದು?
ಇದು ಮೈಲೇಜ್ ಆರು ಕೊಡ್ತೈತ್ ನೋಡ್ರಿ, ಆರು.
ಆರು?
ಹಾ.
ಎಷ್ಟು ಟನ್ ಪಾಸಿಂಗ್ ಇದು?
ಇದು ಹತ್ತು ಟನ್.
ಹತ್ತು ಟನ್ ಪಾಸಿಂಗ್ ಇದೆಯಾ?
ಹಾ.
ಹ್ಮ್ ಹ್ಮ್ ಇದು ವೆಹಿಕಲ್ ಆಕ್ಸಿಡೆಂಟ್, ರೀಪೇಂಟ್ ಈ ಥರ ಏನಾಗಿಲ್ಲಲ್ಲ?
ಏನೇನಿಲ್ಲ, ಹಂಗೇನಿಲ್ಲ. ಅದು ಒಂದೇ, ಅದು ಟೋಲ್ ಗೇಟ್ ಮೊದ್ಲು ಇದಿತ್ತಲ್ಲ, ಫಸ್ಟ್ ಆಗಿ ಇದ್ದಿಲ್ಲ ಮುಂಚೆ.
ಹ್ಮ್ ಹ್ಮ್
ಟೋಲ್ ಜಾಸ್ತಿ ಹೋಗ್ತದೆ ಅಂತ ಆ ದೊಡ್ಡ ಟೈರ್ ಐತಲ್ಲ, ಅದು ಲೆವೆನ್ ಟೆನ್ ಅಂತ ಮಾಡ್ತಿದ್ವಿ.
ಹ್ಮ್ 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 ಹ್ಮ್
ಅದೇ, ಅದು ಬಿಟ್ಟು ಬೇರೆ.
ಎಲ್ಲಿ ಗಾಡಿ ಇರೋದು, ಲೊಕೇಶನ್ ಇದು?
ಇದು ಹೊಸಪೇಟೆ, ವಿಜಯನಗರ.
ವಿಜಯನಗರ ಹೊಸಪೇಟೆ.
ಹಾ.
ಹ್ಮ್ ಹ್ಮ್ ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ಗಾಡಿ ಸರ್ ಎಂಟು ಲಕ್ಷ ಹೇಳಕತ್ತೀವಿ ಸರ್.
ಎಂಟು ಲಕ್ಷ ಹೇಳ್ತಿದ್ದೀರಾ?
ಹಾ.
ಮಾಡಲ್ ಎಷ್ಟಿತ್ತು?
ಇದು ಎರಡ್ ಸಾವಿರದ ಹನ್ನೆರಡು.
ಎರಡ್ ಸಾವಿರದ ಹನ್ನೆರಡರ ಮಾಡಲು.
ಹಾ.
ಸಿಂಗಲ್ ಓನರಾ?
Single owner sir.
ಒಂದು ಫೈನಲ್ ಎಷ್ಟಕ್ಕೆ ಆಗ್ತದೆ ಇದು?
ಫೈನಲ್ ಒಂದ್ ಬಂದ್ರೆ ಒಂದು ಹತ್ತು ಇಪ್ಪತ್ತು ಸಾವಿರ ಹೆಚ್ಚು ಕಡಿಮೆ ಮಾಡ್ಕೊಡ್ತೀವಿ.
ಒಂದು ಹತ್ತು ಇಪ್ಪತ್ತು ಸಾವಿರ ನೆಗೋಷಿಯಬಲ್ ಆಗುತ್ತೆ.
ಹ್ಞೂ ಸರ್.
ಹ್ಮ್ ಓಕೆ, ಅಪ್ಡೇಟ್ ಮಾಡ್ತೀವಿ ಗಾಡಿನ.
ಹ್ಮ್, ಮಾಡ್ರಿ ಸರ್.
ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಹಾ, ಆಯ್ತು ಸರ್, ಖಂಡಿತ ಮಾಡಿ.
Thank you.
Okay.